ನೇರ ಮಾರಾಟದ ಮೂಲಕ ನಮ್ಮ ಹೋರಾಟ, ನಮ್ಮ ಬೆಳೆಗೆ ನಮ್ಮದೇ ಬೆಲೆ. ಇದು ಇದೇ ತಿಂಗಳ ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ಬೆಂಗಳೂರಿನ ರಾಜಾಜಿನಗರದಲ್ಲಿ ಮಾರುಕಟ್ಟೆ ಇದೆ. ರೈತರೇ, ನಮ್ಮ ಭಾರತ ದೇಶ ಕೃಷಿ ಪ್ರಧಾನವಾದ ದೇಶ. ಕೃಷಿ ಋಷಿಗಳೇ ಕೃಷಿಯನ್ನು ಪ್ರಾರಂಭಿಸಿ ನಾವು ಬೆಳೆದ ಬೆಳೆಗಳನ್ನು ಕೊಡ್ಕೊಳ್ಳುವ ಪದ್ಧತಿಯಲ್ಲಿ ಮೊದಲು ಅನುಸರಿಸ್ತಿದ್ವಿ. ಅಂದ್ರೆ ನಾ ಭತ್ತ ಬೆಳೆದನಿ, ನೀ ತಗ, ನೀ ರಾಗಿ ಬೆಳೆದಿಯಲ್ಲ ನನಗೆ ಕೊಡು, ನಾನು ಜೋಳ ಬೆಳೆದನಿ, ನೀ ತಗ, ನೀ ಕಾಳು ಬೆಳೆದಿಯಲ್ಲ ಅವ್ನು ನನಗೆ ಕೊಡು. ಇನ್ನೂ ಮುಂದುವರೆದು ನಮ್ಮ ಮನೆ ಕೆಲ್ಸಕ್ಕೆ ಬರೋರಿಗೆ ಜೋಳ, ರಾಗಿ ಒಂದು ದಿವ್ಸಕ್ಕೆ ಇಷ್ಟು ಅಂತ ಕೊಡ್ತಿದ್ವಿ. ಅದು ಅಂದು ಮುಂದುವರೆದು ರೈತರೆಲ್ಲರೂ ನಾವು ಮಳೆಯನ್ನೇ ಅವಲಂಬಿಸಿ ಕೃಷಿ ಮಾಡ್ತೇವೆ. ಮಳೆ ಕೊಟ್ಟಾಗ ಜೂಜಾಟ ಆಡ್ತೇವೆ. ಹೆಂಗೆ ಅಂದ್ರೆ ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ ಇವೆಲ್ಲದರ ನಡುವೆ ನಾವು ಬೆಳೆದ ಬೆಳೆಗೆ ಬೆಲೆಗೆ ನಾವು ಬೆಳೆದಂಥ ಬೆಳೆಗಳಿಗೆ ಬೆಲೆ ಕಟ್ಟುವ ಹಕ್ಕು ನಮಗಿಲ್ಲ. ಯಾರೋ ಬೆಲೆ ಕಟ್ತಾರೆ. ದಲ್ಲಾಳಿಗಳು, ಮಧ್ಯವರ್ತಿಗಳ ಹಾವಳಿಗೆ ತತ್ತರಿಸಿ ಹೋಗ್ಯಾನ ರೈತ. ಎರಡು ರೂಪಾಯಿಗೆ ಮೂರು ರೂಪಾಯಿ ಕೆ ಜಿ ನಮ್ಮ ಹತ್ರ ತಗೊಂಡು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೆ ಜಿ ಮಧ್ಯವರ್ತಿಗಳು ತಗೊಂಡು ಅವ್ರಿಗೆ ಮಾರ್ತಾರೆ. ಅಂದ್ರೆ ನಾನು ಮೂರು ತಿಂಗಳು ದುಡ್ದದ್ದನ್ನು ಅವ ಮೂರು ನಿಮಿಷದಾಗ ನಮ್ಮ ಹತ್ತು ಪಟ್ಟು ಲಾಭ ಮಾಡ್ಕೊಂತಾನ. ಇಲ್ಲಿ ರೈತರಿಗೆ ದೊಡ್ಡ ಅನ್ಯಾಯ ಆಗೈತಿ. ಇವೆಲ್ಲ ಅನ್ಯಾಯಕ್ಕೆ ಸಿಕ್ಕಂದು ಆತ್ಮಹತ್ಯೆ ಹಾದಿ ಹಿಡಿಯಾಕತ್ತಾನ. ನಾವು ಕೂಡ ಸಂಘಟನೆ ಸರ್ಕಾರಕ್ಕೆ ಭಾಳಷ್ಟು ಸಲ ನಮಗೆ ಬೆಂಬಲ ಬೆಲೆ ಕೊಡ್ರಿ, ಎಮ್ ಎಸ್ ಪಿ ಫಿಕ್ಸ್ ಮಾಡಿರಿ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಏನೈತಲ್ಲ ಅದನ್ನು ಕಾನೂನಾತ್ಮಕ ರೂಪ ಕೊಡ್ರಿ ಅಂತೇಳಿ ಹದಿಮೂರು ತಿಂಗಳಿಂದ ದೆಹಲಿಯಾಗ ಹೋರಾಟ ಆದರೂ ಇವತ್ತಿಗೆ ಉತ್ತರ ಸಿಗಲಿಲ್ಲ. ರೈತನ ಬೆಲೆ ಕಟ್ಟಿದ್ರೆ ಮಾತ್ರ ನಾವು ಬದುಕಕ್ಕೆ ಸಾಧ್ಯ ಐತಿ. ಸೊ ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ಬರೇ ಸರ್ಕಾರಕ್ಕೆ ಯಾಕೆ ತೋರಿಸೋದು, ನಾವು ಒಂದು ಮಾರುಕಟ್ಟೆ ಮಾಡೋಣ, ಒಂದು ಹೊಸ ಪ್ರಯತ್ನ ಮಾಡೋಣ ಅಂತೇಳಿ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಒಂದು ಹೊಸ ಹೆಜ್ಜೆಯನ್ನು ಇಡಾಕತ್ತೈತಿ. ಈ ಇಲ್ಲಿ ಏನಪ್ಪ ಅಂತಂದರೆ, ನಾನು ಬೆಳೆದ ಬೆಳೆಗಳನ್ನು ನಾನೇ ತಂದು ನಾನೇ ಬೆಲೆ ಕಟ್ಟಿ ಗ್ರಾಹಕರಿಗೆ ಮುಟ್ಟಿಸೋದ್ರಿಂದ ಗ್ರಾಹಕರಿಗೆ ಅನುಕೂಲ, ನಮ್ಮ ರೈತರಿಗೂ ಲಾಭ ಆಕತಿ ಅಂತ ದೃಷ್ಟಿ ಇಟ್ಕೊಂಡು ನಾಳೆ ಬೆಂಗಳೂರಿನಾಗ ಹನ್ನೆರಡು, ಹದಿಮೂರು, ಹದಿನಾಲ್ಕಕ್ಕೆ ರಾಜಾಜಿನಗರದಾಗ ಬಂದು ಮಾರ್ಕೆಟ್ ಮಾಡ್ತಾ ಇದ್ದೀವಿ. ನನ್ನೆಲ್ಲ ರೈತ ಬಂಧುಗಳಿಗೆ ವಿನಂತಿ, ಸಂಘಟನೆ ಎಲ್ಲರೂ ಸಂಘಟಿಸುತ್ತಾ ಆರ್ಥಿಕವಾಗಿ ರೈತರನ್ನು ಸಬಲೀಕರಣ ಮಾಡೋಣ, ಅವ್ರನ್ನ ಬೆಳೆಸೋಣ ಅನ್ನೋ ದೃಷ್ಟಿ ಇಟ್ಕೊಂಡು ಹೊಸ ಪ್ರಯತ್ನ ಮಾಡ್ತಾ ಇದ್ದೀವಿ. ನನ್ನೆಲ್ಲ ರೈತ ಬಂಧುಗಳು ಅಂದಿನ ಮಾರುಕಟ್ಟೆಗೆ ತಾವು ಬೆಳೆದ ಎಲ್ಲ ಬೆಳೆಗಳನ್ನು ಅಲ್ಲಿಗೆ ತೆಗೆದುಕೊಂಡು ಬರ್ರಿ. ಮತ್ತು ನನ್ನ ಬೆಂಗಳೂರು ಮಹಾನಗರದ ಜನತೆಗೆ ವಿನಂತಿ ಮಾಡ್ಕೊಂತಾನೆ, ಬೆಂಗಳೂರ ಬೇರೆ ಯಾರೂ ಇಲ್ಲ, ಇಡೀ ರಾಜ್ಯದ ಅರ್ಧದಷ್ಟು ಜನ, ಎಲ್ಲ ಜಿಲ್ಲೆಯ ಅರ್ಧದಷ್ಟು ಜನ ಬೆಂಗಳೂರಾಗದವೆ. ನಾವು ಉದ್ಯೋಗ ಅರಸಿ ರೈತರು, ರೈತರ ಮಕ್ಕಳು, ಕೂಲಿ ಕಾರ್ಮಿಕರ ಹೆಚ್ಚದವೆ. ಸೊ ನಮ್ಮ ಕಷ್ಟ ಇಲ್ಲಿ ಏನಿದೆ, ನಮ್ಮ ಸ ನಾವು ಬೆಳೆದಂತಹ ಬೆಳೆಯ ಬೆಲೆಯನ್ನು ತಮಗೆ ಮುಟ್ಟಿಸೋ ಮುಖಾಂತರ ನಾವು ಖುಷಿ ಪಡೋಣ ಅಂತೇಳಿ ಬೆಂಗಳೂರಿಗೆ ಬರಾಕತ್ತೇವೆ. ತಾವೆಲ್ಲ ಬೆಂಗಳೂರು ಜನತೆ ಆ ಮಾರ್ಕೆಟಿಗೆ ಬಂದು ಅವತ್ತಿನ ರೈತ ತಂದಂತಹ ಮಾಲನ್ನು ಖರೀದಿಸುವ ಮುಖಾಂತರ ನಮ್ಮ ಮಾರುಕಟ್ಟೆಯನ್ನು ಸಪೋರ್ಟ್ ಮಾಡಿರಿ ಅಂತೇಳಿ ಈ ಮೂಲಕ ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಂತೀನಿ. ದಯಮಾಡಿ ಹನ್ನೆರಡು, ಹದಿಮೂರು, ಹದಿನಾಲ್ಕರ ಮಾರುಕಟ್ಟೆಗೆ ರೈತರೆಲ್ಲರೂ ಬನ್ನಿ, ಜೊತೆಗೆ ಬೆಂಗಳೂರಿನ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ರಿ ಅಂತೇಳಿ ವಿನಂತಿ ಮಾಡ್ಕೊಂತೀನಿ.